ಮತ್ತು ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಅದುವೇ ಕ್ರಿಸ್ತನ ಸಭೆಯೋ, ಮತ್ತು ನೀನು ಪೇತ್ರನು. ಪಾತಾಳ ಲೋಕದ ಬಲವು ಅದನ್ನು ಸೋಲಿಸಲಾರದು. ಪಾತಾಳ ಲೋಕದ ಬಲವು ಅದನ್ನು ಸೋಲಿಸಲಾರದು. ಪರಲೋಕ ರಾಜ್ಯದ ಬೀಗದ ಕೈಗಳ ನಿನಗೆ ನಾನು ಕೊಡುವೆನು. ಪರಲೋಕ ರಾಜ್ಯದ ಬೀಗದ ಕೈಗಳ ನಿನಗೆ ನಾನು ಕೊಡುವೆನು. ಮತ್ತೆ ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಅದುವೇ ಕ್ರಿಸ್ತನ ಸಭೆಯು, ಮತ್ತು ನೀನು ಪೇತ್ರನು. ಮತಶಾಖೆಗಳ ಹೆಸರುಗಳು ಬೈಬಲಿನಲ್ಲಿ ಇಲ್ಲವಲ್ಲ. ಮತಶಾಖೆಗಳ ಹೆಸರುಗಳು ಬೈಬಲಿನಲ್ಲಿ ಇಲ್ಲವಲ್ಲ. ಸಭೆಗೆ ಕ್ರಿಸ್ತನು ಶಿರಸ್ಸು, ಕ್ರಿಸ್ತನ ಸಭೆಯು ನಾವೆಲ್ಲ. ಸಭೆಗೆ ಕ್ರಿಸ್ತನು ಶಿರಸ್ಸು, ಕ್ರಿಸ್ತನ ಸಭೆಯು ನಾವೆಲ್ಲ. ಮತ್ತು ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಅದುವೇ ಕ್ರಿಸ್ತನ ಸಭೆಯು, ಮತ್ತು ನೀನು ಪೇತ್ರನು. ಮನೆ ಕಟ್ಟುವವರು ಬೇಡವೆಂದು ಹೀನೈಸಿದ ಕಲ್ಲು, ಮನೆ ಕಟ್ಟುವವರು ಬೇಡವೆಂದು ಹೀನೈಸಿದ ಕಲ್ಲು, ಮುಖ್ಯವಾದ ಮೂಲೆಗಲ್ಲಾಯಿತು, ಅದುವೇ ಕ್ರಿಸ್ತನ ಸಭೆಯು. ಮುಖ್ಯವಾದ ಮೂಲೆಗಲ್ಲಾಯಿತು, ಅದುವೇ ಕ್ರಿಸ್ತನ ಸಭೆಯು, ಮತ್ತು ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಅದುವೇ ಕ್ರಿಸ್ತನ ಸಭೆಯು, ಮತ್ತು ನೀನು ಪೇತ್ರನು. ಮಾನವ ನಿರ್ಮಿತ ಸಭೆಗಳ ಮರೆತು ಕ್ರಿಸ್ತನ ಮಾತ ಕೇಳಬನ್ನಿ. ಮಾನವ ನಿರ್ಮಿತ ಸಭೆಗಳ ಮರೆತು ಕ್ರಿಸ್ತನ ಮಾತ ಕೇಳಬನ್ನಿ. ಕ್ರಿಸ್ತನ ಸಭೆಗಳೆಲ್ಲವೂ ನಿಮಗೆ ವಂದನೆ ಹೇಳುವವು. ಕ್ರಿಸ್ತನ ಸಭೆಗಳೆಲ್ಲವೂ ನಿಮಗೆ ವಂದನೆ ಹೇಳುವವು. ಮತ್ತು ನೀನು ಪೇತ್ರನು, ಈ ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಅದುವೇ ಕ್ರಿಸ್ತನ ಸಭೆಯು, ಮತ್ತು ನೀನು ಪೇತ್ರನು.